Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ನೋಡ್ತಿರ್ಬೋದು ನೀವು, ಗೊತ್ತಾಗಕತ್ತೈತಿ, ಗರಿ ಗರಿ ಆಗಿರೋ ಕಾರ್ನ್ ಪಕೋಡ ರೀ. ಕಾರ್ನ್ ಮತ್ತು ಸಾಬುದಾನಿ ಹಾಕಿ ಒಂದು ಪಕೋಡ ಮಾಡೀನಿ. ಸೂಪರ್ ಅಂದ್ರೆ ಸೂಪರ್ ಟೇಸ್ಟಿಯಾಗಿ ಬಂದವು. ಇಷ್ಟು ಕ್ರಿಸ್ಪಿ ಆಗ್ಯಾವು, ಅಷ್ಟು ಸಾಫ್ಟ್ನೆಸ್ ಅದಾವು. ಬಾಯಾಗ ತಿನ್ನಕತ್ರ ನೋಡಿದ್ರನ ನೀರು ಬರತ್ತವು. ಇನ್ನು ತಿಂದ್ರಂತೂ ವಾವ್ ಅಂತ ಅನ್ಸಾತೈತಿ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ನೋಡಲೇಬೇಕು. ಆಮೇಲೆ ಹೆಂಗೆ ಬಂತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಬರ್ರಿ ಈಗ ಕ್ವಿಕ್ಕಾಗಿ ನೋಡ್ಕೊಂಬರೋಣ ಇದನ್ನ ಹೆಂಗೆ ಮಾಡೋದು ಅಂತೇಳಿ. ಅದಕ್ಕಿಂತ ಮುಂಚೆ ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಫಸ್ಟಿಗೆ ನಾ ಇಲ್ಲೇ ಕಾರ್ನ್ ತೊಗೊಂಡೀನಿ ರೀ, ಮೆಕ್ಕೆಜೋಳ ಹಸಿದು ತನಿ ಇರ್ತೈತಲ್ಲ ಅದನ್ನ ತೊಗೊಂಡು ಕಾಳೆಲ್ಲ ಬಿಡಿಸಿಟ್ಕೊಂಡೀನಿ. ಆಮೇಲೆ ಒಂದು ಬೌಲಷ್ಟು ಸಾಬುದಾನಿ ನೆನೆಸಿಟ್ಕೊಂಡೀನಿ ರೀ. ಇದು ಹೆಂಗಂದ್ರೆ 1 ಗಂಟೆ ನೀರೊಳಗೆ ನೆನೆಸಿ ಆಮೇಲೆ ನೀರು ತೆಗೆದ್ಬಿಟ್ಟು ಬರೀ ಹಂಗನ ಒಂದು 4ರಿಂದ 5 ಗಂಟೆ ಇಡ್ಬೇಕು ರೀ ಅವನ್ನ. ಸಾಬುದಾನಿ ನೀಟಾಗಿ ಫಾಲೋ ಮಾಡಿರಿ ಮೆಥಡ್, ಅಂದ್ರೆ ಕರೆಕ್ಟಾಗಿ ಬರ್ತಾವೆ ನಿಮ್ಗೆ. ಹೆಂಗಂದ್ರೆ ಒನ್ ಅವರಷ್ಟು ನೀರೊಳಗೆ ನೆನೆಸಿಡ್ಬೇಕು ರೀ ಸಾಬುದಾನಿ. ಅದಾದಮೇಲೆ ನೀರೆಲ್ಲ ತೆಗೆದು ಬಿಡ್ಬೇಕು, ನೀರು ಬಸದು ಅಷ್ಟೇ ಒಂದು ಪ್ಲೇಟ್ ಮುಚ್ಚಿ ಹಂಗೆ ಇಡ್ಬೇಕು ರೀ ಒಂದು 4 ತಾಸು. ಅವು ಸಾಫ್ಟ್ ಆಗಿರ್ತಾವೆ. ಈಗ ಬರ್ರಿ, ಒಂದು ಬೌಲಷ್ಟು ಸಾಬುದಾನಿ ಹಾಕ್ಕೊಂಡೀನಿ, ಅದಕ್ಕೆ ಅರ್ಧ ಬೌಲಷ್ಟು ಕಾರ್ನ್ ಹಾಕ್ಕೊಂಡೀನಿ ಮೆಕ್ಕೆಜೋಳ, ಮತ್ತು 1 ಕಪ್ಪಷ್ಟು ಕಡಲೆ ಹಿಟ್ಟು, ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು, 1 ಚಮಚ ಜೀರಿಗೆ ಇಷ್ಟು ಹಾಕ್ಕೊಂಡೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಹಸಿ ಶುಂಠಿ ಸಣ್ಣದಾಗಿ ಹೆರ್ಚಿಟ್ಕೊ ಹಾಕ್ಕೊಂಡೀನಿ, ಸ್ವಲ್ಪ ಕರಿಬೇವು ಸೊಪ್ಪು, ಈಗ ದೊಡ್ಡದಾಗಿ ಹೆರ್ಚಿರೋ ಈರುಳ್ಳಿ ಸ್ವಲ್ಪ ಉದ್ದುದ್ದಕ್ಕೆ ಹೆರ್ಚ್ಕೋರಿ, ಅಂದ್ರೆ ಟೇಸ್ಟ್ ಚೆನ್ನಾಗಿರ್ತದೆ. ಓಕೆ, ಕೊತ್ತಂಬರಿ ಸೊಪ್ಪು ಒಂಚೂರು ಜಾಸ್ತಿನೇ ಹಾಕ್ಕೊಂಬಿಡ್ರಿ, ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದನ್ನ ಈಗ ಒಣದನೇ ಹಂಗೆ ಕೈಯಿಂದ ಕಲಿಸ್ಕೋರಿ. ರುಚಿಗೆ ತಕ್ಕಷ್ಟು ಒಂದಿಷ್ಟು ಉಪ್ಪು ಹಾಕೋರಿ. ಆಮೇಲೆ ಒಂದು ಚಿಟಿಕೆ ಅಷ್ಟು ಅರಿಶಿನ, ಒಂದು ಸ್ವಲ್ಪ ನೀವು ಮೆಣಸಿನ್ಕಾಯಿ ಬೇಕಂದ್ರೆ ಹಾಕೋರಿ ಖಾರಕ್ಕೆ. ನಾನಿಲ್ಲೇ ಹಸಿ ಮೆಣಸಿನ್ಕಾಯ್ದು ಪೇಸ್ಟ್ ಹಾಕೋತೀನಿ. ಓಕೆ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಇದು ಕಲಸೋ ಮುಂದೆನೇ ಇದ್ರೊಳಗೆ ಹಾಕೊಂಬಿಟ್ಟು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ.
ಈಗ ಕಲ್ಸ್ಕೊರಿ. ಏನ
ಕೈಯಿಂದನೇ ಮಿಕ್ಸ್ ಮಾಡ್ಕೋರಿ, ಹೈಜೀನ್ ಇದ್ದರೆ ಪರವಾಗಿಲ್ಲ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಪೂರ್ತಿ ವಿಡಿಯೋ ನೋಡಿರಿ. ಈಗ ನೋಡಿರಿ, ಇದಕ್ಕೆ ಒಂದು 2 ಸ್ಪೂನಷ್ಟು ಕಾರ್ನ್ ಫ್ಲೋರ್ ಅಂತ ಸಿಗ್ತದಲ್ಲ, ಅದನ್ನು ಹಾಕ್ಕೊಳಕತ್ತೀನಿ ನಾನು. ಓಕೆ, ಇದು ಕ್ರಿಸ್ಪಿನೆಸ್ಸನ್ನು ಕೊಡುತ್ತೆ, ಆಮೇಲೆ ಟೇಸ್ಟ್ ಕೂಡ ಚೆನ್ನಾಗಿ ಕೊಡ್ತೈತಿ. ನೋಡಿರಿ, ಈ ಮೆಥಡ್ ಈ ಕನ್ಸಿಸ್ಟೆನ್ಸಿ ಆಗಬೇಕಿದು ಫೈನಲಾಗಿ. ಇದಕ್ಕೆ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಏನಂದ್ರೆ ನಾನು ವಿನೆಗರ್ ಅಂತೇಳಿ ಸಿಗ್ತದಲ್ರಿ, ಅದನ್ನ ಒಂದು 5 ml ಅಷ್ಟು ಹಾಕ್ಕೊಳಕತ್ತೀನಿ. ಇದು ಹಾಕೋದ್ರಿಂದ ಏನು ಯೂಸ್ ಅಂದ್ರೆ ಇದು ಎಣ್ಣೆ ಹಿಡಿಯಂಗಿಲ್ಲ ರೀ ಜಾಸ್ತಿ. ಪಕೋಡ ಮಾಡ್ತೀವಲ್ಲ, ಇದು ಎಣ್ಣೆ ಹಿಡಿಯಂಗಿಲ್ಲ. ಇದಂತೂ ಒಂದು ಯೂಸ್ಫುಲ್ ಟಿಪ್ಸ್ ಅಂತ ಅನ್ಕೋರಿ ನೀವು, ಭಾಳ ಚಲೋ ಆಗ್ತಾವೆ. ತೋರಿಸ್ತೀನಿ ನಾನು ನಿಮ್ಗೆ ಮುಂದೆ, ನಿಮ್ಗೆ ಗೊತ್ತಾಗುತ್ತಲ್ಲ. ಈಗ ನೋಡಿರಿ, ಎಣ್ಣೆ ಕಾಯ್ಸಾಕಿಟ್ಟಿನಿ ಒಲೆ ಮೇಲೆ. ಅದು ಬಿಸಿ ಆದಮೇಲೆ ಸ್ವಲ್ಪ ಸ್ವಲ್ಪ ಈ ಟೈಪ ಪಕೋಡ ಮಾಡಿ ಹಾಕೋಬೇಕ್ರಿ. ಓಕೆ, ಹಿಂಗೆ ನೋಡಿರಿ. ನಿಮ್ಗೆ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡದು, ಇಲ್ಲ ಮೀಡಿಯಮ್ ಇರಲಿ ಅಂದ್ರೆ ಈ ಟೈಪ ಸೈಜ್ ಹಾಕೊಂಬಿಟ್ಟು ಇದೇನು ನೋಡಿರಿ ತಳ ಇಡಂಗಿಲ್ಲ ಏನಿಲ್ಲ. ಫ್ಲೇಮ್ನ ಹೈ ಫ್ಲೇಮ್ ಇಟ್ಕೋರಿ. ಇವಾಗ ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೋಬಾರ್ದು ಯಾವಾಗಲೂ ಪಕೋಡ ಆಗಲಿ ಏನೇ ಆಗಲಿ. ಫಸ್ಟಿಗೆ ಹೈ ಫ್ಲೇಮ್ ಇಟ್ಕೋಬೇಕಂದ್ರೆ ಅದು ಎಣ್ಣೆ ಹಿಡಿಯಂಗಿಲ್ಲ. ನಾನಿಲ್ಲೇ ವಿನೆಗರ್ ಹಾಕಿರೋದ್ರಿಂದ ಮತ್ತು ಒಂಚೂರು ಎಣ್ಣೆ ಹಿಡಿಯಂಗಿಲ್ಲ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರ್ತದೆ, ಮಕ್ಕಳಿಗೆಲ್ಲ ಭಾಳ ಇಷ್ಟ ಆಗ್ತದೆ. ಈಗಂತೂ ಮಳೆಗಾಲದಾಗ ಸಂಜೆ ಟೈಮ್ ಏನಾದರೂ ಬಿಸಿ ಬಿಸಿ ತಿನ್ಬೇಕಂತ ಅನ್ನಿಸ್ತಿರ್ತದೆ. ಆವಾಗ ನೀವು ಕೇವಲ ಒಂದು 5ರಿಂದ 10 ನಿಮಿಷದೊಳಗನ ಈ ರೆಸಿಪಿನ ಟ್ರೈ ಮಾಡ್ಬೋದು. ನಿಮ್ಗಂತೂ ಭಾಳ ಇಷ್ಟ ಆಗ್ತದಂತ ಅಂದ್ಕೊಂಡೀನಿ ನಾನು 100%. ಇದಕ್ಕೆ ನೋಡಿರಿ ಖಾರ ಯಾಕೋ ನಂಗೆ ಸ್ವಲ್ಪ ಕಮ್ಮಿ ಅನ್ನಿಸ್ತು. ಟೇಸ್ಟ್ ನೋಡಿಬಿಟ್ಟು ನಾನು ಇನ್ನೊಂದು ಸ್ವಲ್ಪ ಪೇಸ್ಟ್ ಹಾಕ್ಕೊಳಕತ್ತೀನಿ ನೋಡಿರಿ ಹಸಿಮೆಣ್ಸಿನ್ಕಾಯ್ದು. ಓಕೆ, ಅದನ್ನ ಹಾಕ್ಕೊಂಡು ಮತ್ತೊಂದು ಸಲ ಚೆನ್ನಾಗಿ ಕಲಸ್ಕೊಂಡೀನಿ ಇದನ್ನ. ಈಗ ಮತ್ತೆ ಒಂದು ಸಲ ಬಜ್ಜಿ ಬಿಟ್ಕೊಂಡೀನಿ ನೋಡಿರಿ. ಈಗ ಅದನ್ನ ಹಾಕಿಬಿಟ್ಟು ನಿಮ್ಗೆ ವೀಡಿಯೋ ಲೆಂತ್ ಆಗುತ್ತಂತೇಳಿ ನಾನು ಮತ್ತೆ ಮಾಡೋ ಪ್ರೊಸೀಜರ್ ತೋರಿಸಿಲ್ಲ. ಕಲರ್ ಆಗಲಿ ಕ್ರಿಸ್ಪಿನೆಸ್ ಆಗಲಿ ನೋಡ್ತಿರ್ಬೋದು ನೀವು, ಗೊತ್ತಾಗ್ತದಾಗಲೇ. ಆಮೇಲೆ ಎಣ್ಣೆ ಅಂತೂ ಹಿಡಿಯಂಗೇ ಇಲ್ಲರಿ, ಜಾಸ್ತಿ ಎಣ್ಣೆ ಹಿಡಿಯೋದಿಲ್ಲ. ಮಾಡೋದು ಮೆಥಡ್ ನೀವು ಕರೆಕ್ಟಾಗಿ ನೋಡಿರಿ, ಕರೆಕ್ಟಾಗಿ ಫಾಲೋ ಮಾಡಿರಿ, ಸೇಮ್ ಬರ್ತಾವು. ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸದಾಗಿ ಯಾರ್ಯಾರು ನೋಡಾಕತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಅಂದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರು ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವೇ ನನ್ನ ವೀಡಿಯೋನ ಮೊದಲು ನೋಡ್ಬೋದು. ಓಕೆ ನೋಡಿರಿ, ಈ ಟೈಪ ಮತ್ತೆ ಒಂದು ಸಲ ಹಾಕ್ಕೊಳಕತ್ತೀನಿ ನಾನು ಎಲ್ಲನೂ. ಹಾಕೊಂಬಿಟ್ಟು ಹೈ ಫ್ಲೇಮ್ ಇಟ್ಕೊಂಡು ಸೇಮ್ ಅದೇ ಟೈಪನೇ ಒಂದು ಸೈಡ್ ಪೂರ್ತಿ ಬೇಯ್ಬೇಕು ರೀ. ಅವು ಕಲರ್ ಚೇಂಜ್ ಆಗೋ ಮಟ್ಟ ಬಿಡ್ರಿ ನೀವು, ಗೊತ್ತಾಗ್ತದೆ ನಿಮ್ಗೆ. ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರ್ತಾ ಇದ್ದಂಗೆ ಅದನ್ನ ಹೊಳಿಸಿ ಹಾಕೊಂಬಿಡ್ರಿ ತಿರುವಿ, ಮತ್ತೊಂದು ಎರಡು ಸೈಡ್ ಚೆನ್ನಾಗಿ ಫ್ರೈ ಮಾಡ್ಕೋರಿ. ಈ ಪಕೋಡ ಯಾರಿಗೆ ಇಷ್ಟ ಆಗಲ್ಲ ಅಂತನೂ ಮಾತೇ ಇಲ್ಲರಿ, ಎಲ್ಲರಿಗೂ ಇಷ್ಟ ಆಗ್ತದೆ. ಈಗ ಮೆಕ್ಕೆಜೋಳ ಸೀಸನ್ ಕೂಡ ಇದೆ. ನೀವು ಒಂದೇ ಒಂದು ತನೆ ತೊಗೊಂಬಂದ್ರೆ ಮನೆ ಮಂದಿಗೆ ಆಗೋಷ್ಟೆಲ್ಲನೂ ಮಾಡ್ಬೋದು.
ಅಳ್ತೇನೆ. ಫೈನಲಿ ಇದು ರೆಡಿ ಆಗ್ಯಾವ್ರಿ ಪಕೋಡ, ಕಾರ್ನ್ ಪಕೋಡ ಮತ್ತು ಸಾಬುದಾನಿ ಪಕೋಡ.
ಇದು ಒಂದು 5ರಿಂದ 6 ಜನಕ್ಕೆ ಆಗೋಷ್ಟು ಮಾಡೀನಿ ರೀ ನಾನು ಮೆತ್ತ ಇದು.
ನೀವು ಒಂದ್ಸಲ ಮನ್ಯಾಗ ಮಾಡಿರಿ, ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬೇಡ್ರಿ. Thank you for watching.